ಎಲ್ಲರಿಗೂ ನಮಸ್ಕಾರ. ನಿನ್ನ ನೀನು ಕಳಕೋಬೇಡೋ ಮನುಜನೇ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಿನ್ನ ನೀನು ಕಳಕೋಬೇಡೋ ಮನುಜನೇ, ನಿನ್ನ ನೀನು ಕಳಕೊಂಡ ಮೇಲೆ ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ. ನಿನ್ನ ನೀನು ಕಳಕೋಬೇಡೋ ಮನುಜನೇ, ನಿನ್ನ ನೀನು ಕಳಕೊಂಡ ಮೇಲೆ ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ. ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ. ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ. ನಿನ್ನ ನೀನು ಕಳಕೋಬೇಡೋ ಮನುಜನೇ, ನಿನ್ನ ನೀನು ಕಳಕೊಂಡ ಮೇಲೆ ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ. ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ. ನಿನ್ನ ನೀನು ಹುಡುಕಿಕೊಳ್ಳಲು ಅದೇನು ಒಡವೆ ವಸ್ತ್ರ ವಸ್ತುವೇನೋ ಮನುಜನೇ. ನಿನ್ನ ನೀನು ಹುಡುಕಿಕೊಳ್ಳಲು ಅದೇನು ಒಡವೆ ವಸ್ತ್ರ ವಸ್ತುವೇನೋ ಮನುಜನೇ. ನಿನ್ನ ನೀನು ಹುಡುಕಿಕೊಳ್ಳಲು ಎಲ್ಲೂ ಸಿಗದ ನಿನ್ನ ಅಂತರಂಗದ ಆತ್ಮದೊಳಗಿನ ಅವಲೋಕನಗಳ ಅಂತಃಕರುಣೆಯು ಮನುಜನೇ. ನಿನ್ನ ಅಂತರಂಗದ ಆತ್ಮದೊಳಗಿನ ಅವಲೋಕನಗಳ ಅಂತಃಕರುಣೆಯು ಮನುಜನೇ. ನಿನ್ನ ಅಂತರಂಗದ ಆತ್ಮದೊಳಗಿನ ಅವಲೋಕನಗಳ ಅಂತಃಕರುಣೆಯ ಬುತ್ತಿಯೋ ಮನುಜನೇ. ನಿನ್ನ ಅಂತರಂಗದ ಆತ್ಮದೊಳಗಿನ ಅವಲೋಕನಗಳ ಅಂತಃಕರುಣೆಯ ಬುತ್ತಿಯೋ ಮನುಜನೇ. ನಿನ್ನ ಆ ಅಂತರಂಗದ ಅವಲೋಕನಗಳ ಅಂತಃಕರುಣದ ಬುತ್ತಿಯ ನಿತ್ಯ ನೀನು ನೆತ್ತಿ ಮೇಲೆ ಹೊತ್ತು ತಿರುಗಬೇಕು ಮನುಜನೇ. ನಿನ್ನ ಆ ಅಂತರಂಗದ ಅವಲೋಕನಗಳ ಅಂತಃಕರುಣದ ಬುತ್ತಿಯ ನಿತ್ಯ ನೀನು ನೆತ್ತಿ ಮೇಲೆ ಹೊತ್ತು ತಿರುಗಬೇಕು ಮನುಜನೇ. ನಿನ್ನ ಆ ಅಂತರಂಗದ ಅವಲೋಕನಗಳ ಅಂತಃಕರುಣೆಯ ಬುತ್ತಿ ನಿತ್ಯ ನೀನು ನೆತ್ತಿ ಮೇಲೆ ಹೊತ್ತು ತಿರುಗಬೇಕು ಮನುಜನೇ. ನಿನ್ನ ಆ ಅಂತರಂಗದ ಅವಲೋಕನಗಳ ಅಂತಃಕರುಣೆಯ ಬುತ್ತಿ ನಿತ್ಯ ನೀನು ನೆತ್ತಿ ಮೇಲೆ ಹೊತ್ತು ತಿರುಗಬೇಕು ಮನುಜನೇ. ನಿತ್ಯ ನೀನು ನೆತ್ತಿ ಮೇಲೆ ಹೊತ್ತು ತಿರುಗಬೇಕು ಮನುಜನೇ. ನಿನ್ನ ನೀನು ಕಳಕೋಬೇಡೋ ಮನುಜನೇ, ನಿನ್ನ ನೀನು ಕಳಕೊಂಡ ಮೇಲೆ ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ, ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ, ನಿನ್ನ ನೀನು ಕಳಕೊಂಡ ಮೇಲೆ ನಿನ್ನ ನೀನು ಎಲ್ಲಿ ಹುಡುಕಿಕೊಳ್ಳುವೆಯೋ ಮನುಜನೇ, ನಿನ್ನ ನೀನು ಕಳಕೋಬ್ಯಾಡೋ ಮನುಜನೇ.